Welcome back. Bike ಕಳ್ಳರನ್ನ ನೋಡಿರ್ತೀವಿ, ಇವರ ಹಾವಳಿ ಮಧ್ಯೆ ಇದೀಗ ಪೆಟ್ರೋಲ್ ಕಳ್ಳರ ಹಾವಳಿ ಕೂಡ ಹೆಚ್ಚಾಗ್ತಾ ಇದೆ. ಆನೇಕಲ್ ವೀವರ್ಸ್ ಕಾಲೋನಿಯಲ್ಲಿ ಪೆಟ್ರೋಲ್ ಕಳ್ಳತನ. ನಿನ್ನೆ ಒಂದೇ ದಿನ ರಾತ್ರಿ ಹದಿನೈದು ಬೈಕ್ಗಳಲ್ಲಿ ಪೆಟ್ರೋಲ್ ಕಳವು ಮಾಡಲಾಗಿದೆ. ಮನೆಗಳ ಬಳಿ ನಿಲ್ಲಿಸಿದ್ದಂತಹ ಬೈಕ್ಗಳಲ್ಲಿ ಪೆಟ್ರೋಲ್ ಕದ್ದಿದ್ದಾರೆ ಖದೀಮ ಕಳ್ಳರು. ಪೆಟ್ರೋಲ್ ಕಳ್ಳರ ಕೈಚಳಕ ಅಲ್ಲಿದ್ದಂತಹ ಸಿಸಿಟಿವಿ ಕ್ಯಾಮೆರಾದಲ್ಲೂ ಕೂಡ ಸೆರೆಯಾಗಿದೆ. ಇಡೀ ಏರಿಯಾ ಸುತ್ತಾಡಿ ಸಿಕ್ಕ ಸಿಕ್ಕ ಬೈಕ್ಗಳಲ್ಲಿ ಪೆಟ್ರೋಲ್ ಕದಿತಾ ಇದ್ರು ಈ ಕಳ್ಳರು. ಪೆಟ್ರೋಲ್ ಕಳ್ಳರ ಕೈಚಳಕ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಬೆಳಗ್ಗೆ ಬೈಕ್ ಸ್ಟಾರ್ಟ್ ಮಾಡೋದಕ್ಕೆ ಅಂತ ಹೋದಾಗ ವಿಚಾರ ಗೊತ್ತಾಗುತ್ತೆ ಎಲ್ರಿಗೆ, ಏನು ಬೈಕಲ್ಲಿ ಪೆಟ್ರೋಲ್ ಇತ್ತಲ್ಲ ಎಲ್ಲಿ ಹೋಯ್ತು ಅಂತ. ಪರಿಶೀಲನೆ ಮಾಡಿದಾಗ, ವಿಚಾರಣೆ ಮಾಡಿದಾಗ ಸುತ್ತಮುತ್ತ ಇರೋರ ಬೈಕಲ್ಲೂ ಕೂಡ ಪೆಟ್ರೋಲ್ ಕಳ್ಳತನ ಆಗಿರೋದು ಗೊತ್ತಾಗುತ್ತೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ಮೂರ್ತಿ, ಇದೇ ವಿಚಾರವನ್ನ ಇಟ್ಕೊಂಡು ಯಾರು ಕಂಪ್ಲೇಂಟ್ ಕೊಡೋದಕ್ಕೂ ಕೂಡ ಮನ್ಸು ಮಾಡೋದಿಲ್ಲ. ಸಣ್ಣ ವಿಷಯಕ್ಕೆ ಯಾಕೆ ಪೊಲೀಸು, ಕೋರ್ಟು, ಕಚೇರಿ ಅಂತ. ಆದ್ರೆ ಪೊಲೀಸರು ಕ್ರಮ ತೆಗೆದುಕೊಳ್ಬೇಕಾಗತ್ತೆ. ಈ ಬಗ್ಗೆ ಏನಾದ್ರು ನಿಗಾ ವಹಿಸ್ತಾ ಇದ್ದಾರಾ? ಡೀಟೇಲ್ಸ್ ನೋಡೋದಾದ್ರೆ.
ಸಾರ್ವಜನಿಕರಿಗೆ ಇವತ್ತು ಮತ್ತು ಮುಂದುವರೆದ ಭಾಗವಾಗಿ ಒಂದ್ ರೀತಿ ಪಾಠ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಇತ್ತೀಚೆಗೆ ಆನೇಕಲ್ನಲ್ಲಿ ಬೇರೆ ಬೇರೆ ಅಂದ್ರೆ ಸರಗಳ್ಳತನ ಮತ್ತೆ ಬೈಕ್ಗಳ ಕಳ್ಳತನ, ಟೂ ವೀಲರ್ಗಳ ಕಳ್ಳತನ ಹೆಚ್ಚಾಗಿತ್ತು. ಆದ್ರೆ ಅದಕ್ಕೆಲ್ಲ ಪೊಲೀಸ್ನವರು ಕೆಲವೊತ್ತು ಕಡಿವಾಣ ಹಾಕಿದ ನೆಲೆಯಲ್ಲಿ ಈಗ ಮುಂದುವರೆದ ಭಾಗವಾಗಿ ಪೆಟ್ರೋಲ್ ಕಳ್ಳತನಕ್ಕೆ ಆ, ಒಂದು ಜೋತು ಬಿದ್ದಿರ್ತಕ್ಕಂಥದ್ದು ಕಳ್ಳರು. ಹೀಗಾಗಿ ಆ, ಆನೇಕಲ್ನಲ್ಲಿ ಬೆಳಗಿನ ಜಾವ ಒಂದ್ ರೀತಿ ಕಳ್ಳರು ಪೆಟ್ರೋಲ್ ಅಂದ್ರೆ ಮನೆ ಮುಂದೆ ನಿಲ್ಲಿಸ್ತಕ್ಕಂತಹ ಬೈಕ್ಗಳಲ್ಲಿ ಪೆಟ್ರೋಲ್ಗಳನ್ನ ಕಳ್ಳತನ ಮಾಡ್ತಾ ಇರ್ತಕ್ಕಂಥ ಪ್ರಕರಣಗಳು ಹೆಚ್ಚುತ್ತಲೇ ಇದಾವೆ. ಹೀಗಾಗಿ ಒಂದ್ ರೀತಿಯ ಆನೇಕಲ್ನಲ್ಲಿ ಮನೆಗಳ ಮುಂದೆ ಬೈಕ್ಗಳನ್ನ ನಿಲ್ಸ್ಬೇಕಾ ಬೇಡವಾ ಅನ್ನೋದು ಕೂಡ ಒಂದ್ ರೀತಿ ಆ, ಸಾರ್ವಜನಿಕರಿಗೆ ಚಿಂತೆಗೀಡಾಗಿದೆ ಅಂತಾನೆ ಹೇಳ್ಬೋದು ಶಿಲ್ಪ. ಹಾಗಾಗಿ ಆನೇಕಲ್ನಲ್ಲಿ ಇತ್ತೀಚೆಗೆ ನಡೀತಾ ಇರ್ತಕ್ಕಂತಹ ಒಂದು ಕಳ್ಳತನ ಪುಂಡಾಟಿಕೆ ಹಿನ್ನೆಲೆಯಲ್ಲಿ ಇದು ಒಂದು ಕೂಡ ಮುಂದುವರೆದ ಭಾಗವಾಗಿ ಮುಂದು ಪೆಟ್ರೋಲ್ ಕಳ್ಳತನಕ್ಕೆ ಮುಂದಾಗಿರ್ತಕ್ಕಂಥದ್ದು ಕಳ್ಳರು. ಹೀಗಾಗಿ ಸಾರ್ವಜನಿಕ ವಲಯ ವಲಯದಲ್ಲೇ ಹಲವಾರು ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥ ಇಂತಹ ಪ್ರಕರಣಗಳು ಪೊಲೀಸರ ಒಂದು ನಿದ್ದೆಗೆಟ್ಟಿದೆ ಅಂತಾನೆ ಹೇಳ್ಬೋದು. ಹೀಗಾಗಿ ಯಾವ ರೀತಿ ಸಾರ್ವಜನಿಕರು ಕಂಪ್ಲೇಂಟ್ ಅನ್ನು ಕೊಡ್ತಾರಾ ಇಲ್ವಾ ಅನ್ನೋದನ್ನು ಕೂಡ ಪೊಲೀಸರು ಕೂಡ ಕಾದ್ ನೋಡುವಂತ ಪರಿಸ್ಥಿತಿ ಉಂಟಾಗಿದೆ ಆನೇಕಲ್ನಲ್ಲಿ. ಸದ್ಯ ಆನೇಕಲ್ನಲ್ಲಿ ಪೆಟ್ರೋಲ್ ಕಳ್ಳತನದ ಬಗ್ಗೆ ಪೊಲೀಸ್ ಠಾಣೆಗೆ ಇನ್ನೂ ಯಾರು ಕೂಡ ದೂರನ್ನು ಕೊಟ್ಟಿಲ್ಲ. ಪೊಲೀಸರು ಕೂಡ ಯಾರಾದ್ರೂ ದೂರು ಕೊಟ್ರೆ ಆ ಒಂದು ದೂರಿನ ಅನ್ವಯ ನಾವು ಕ್ರಮವನ್ನು ಕೈಗೊಳ್ತೀವಿ ಅಂತ ಹೇಳಿ ಕೂಡ ಪೊಲೀಸರು ಮೌಖಿಕವಾಗಿ ತಿಳಿಸಿರ್ತಕ್ಕಂಥದ್ದು ಶಿಲ್ಪ. ಹಾಗಾಗಿ ಕಳ್ಳರ ಒಂದು ಹಾವಳಿಗೆ, ಪೆಟ್ರೋಲ್ ಕಳ್ಳರ ಹಾವಳಿಗೆ ಮತ್ತು ಬೈಕ್ ಕಳ್ಳರ ಹಾವಳಿಗೆ ಮತ್ತಷ್ಟು ಕಡಿವಾಣ ಹಾಕ್ಲಿಕ್ಕೆ ಪೊಲೀಸರು ಮುಂದಾಗ್ತಾರ ಅನ್ನೋದು ಕೂಡ ಒಂದು ಯಕ್ಷ ಪ್ರಶ್ನೆ ಆಗಿದೆ ಶಿಲ್ಪ.
ಓಕೆ, ಧನ್ಯವಾದ ಮೂರ್ತಿ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.